ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. I P L ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಾಲ್ಕು ಬಿಗ್ ಅಪ್ಡೇಟ್ಸ್ಗಳನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಹೌದು ಫ್ರೆಂಡ್ಸ್, ಮೊದಲನೇ ಅಪ್ಡೇಟ್ ಏನು ಅಂತ ನೋಡುವುದಾದರೆ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಮಾರ್ಚ್ ಹತ್ತೊಂಬತ್ತನೇ ತಾರೀಕಿನಂದು ನಮ್ಮ ಆರ್ ಸಿ ಬಿ ತಂಡವು ಅನ್ಬಾಕ್ಸಿಂಗ್ ಇವೆಂಟನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಸಲಿದ್ದಾರೆ ಅಂತ. ಇನ್ನು ಈ ವಿ ಈವೆಂಟ್ನಲ್ಲಿ ಮೊದಲನೇ ಅಪ್ಡೇಟನ್ನು ನಮ್ಮ ಆರ್ ಸಿ ಬಿ ತಂಡವು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನೇಮನ್ನು ಕೊನೆಯದಾಗಿ ಬೆಂಗಳೂರು ಅಂತ ಈಗ ಹದಿನಾರು ವರ್ಷಗಳ ನಂತರ ನೇಮಿಂಗ್ ಸೆರೆಮನಿಯನ್ನು ಹೊಸದಾಗಿ ಚೇಂಜ್ ಮಾಡಲಿದ್ದಾರೆ ಅಂತ ಹೇಳ್ಬೋದು. ಇದಾಯಿತು ಮೊದಲನೇ ಅಪ್ಡೇಟ್. ಇನ್ನು ಎರಡನೇ ಅಪ್ಡೇಟ್ ಏನು ಅಂತ ನೋಡುವುದಾದರೆ, ವಿರಾಟ್ ಕೊಹ್ಲಿ ಅವರು ಈ ಸೀಸನ್ನನ್ನು ಆಡ್ತಾರೋ ಇಲ್ವೋ, ಅವರು ತಂಡಕ್ಕೆ ಯಾವಾಗ ಜಾಯ್ನ್ ಆಗ್ತಾರೆ ಅಂತ. ಈಗಾಗಲೇ ವಿರಾಟ್ ಕೊಹ್ಲಿ ಅವರು ಭಾರತಕ್ಕೆ ಮರಳಿದ್ದು, ಅವರು ನಮ್ಮ ಆರ್ ಸಿ ಬಿ ತಂಡವನ್ನು ಅನ್ಬಾಕ್ಸಿಂಗ್ ಈವೆಂಟ್ಗಂತ ಮುಂಚೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಸೇರಲಿದ್ದಾರೆ ಅಂತ ಹೇಳ್ಬೋದು. ಇನ್ನು ಮೂರನೇ ಅಪ್ಡೇಟ್ ಆಗಿ ಮುಂದಿನ ವರ್ಷ I P ಎಲ್ಗೆ ಮೆಗಾ ಆಕ್ಷನನ್ನು ನಡೆಯಲಿದ್ದು, ಆ ಕಾರಣಕ್ಕೆ ಮುಂಬೈ ಇಂಡಿಯನ್ಸ್ ತಂಡದಿಂದ ರೋಹಿತ್ ಶರ್ಮರವರು ಹೊರಬರಲಿದ್ದಾರೆ ಅಂತ ಮಾಹಿತಿ ಹೊರಬರುತ್ತಿದೆ. ಹಾಗಾಗಿ ಚೆನ್ನೈ ತಂಡದಿಂದ ಧೋನಿ ಧೋನಿ ಅವರು ಈ ಬಾರಿ ಕೊನೆಯ I P L ಅನ್ನು ಆಡಲಿದ್ದು, ಮುಂದಿನ ವರ್ಷಕ್ಕೆ ಅವರು ನಿವೃತ್ತಿಯನ್ನು ಘೋಷಿಸಲಿದ್ದಾರೆ. ಹಾಗಾಗಿ ರೋಹಿತ್ ಅವರು ಚೆನ್ನೈ ತಂಡಕ್ಕೆ ಕ್ಯಾಪ್ಟನ್ ಆಗಲಿದ್ದಾರೆ ಅಂತ ಈಗ ಮಾಹಿತಿ ಹೊರಬರುತ್ತಿದೆ. ಇದಿಷ್ಟು I P L ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಂಪೂರ್ಣ ಬಿಗ್ ಅಪ್ಡೇಟ್ಸ್ ಆಗಿದೆ. ಹಾಗಾದರೆ ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. Thank you friends.